ಆತ್ಮೀಯರೇ, ನಾನು ದೊಡ್ಡಬಸಪ್ಪ ಬಿ. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು ವಿಶಿಷ್ಟ ಶಬ್ದವನ್ನು ಉಂಟು ಮಾಡುವ ಟ್ರೈನ್ ಹಾರ್ನ್ ಅನ್ನ ತಯಾರಿಸುವ ವಿಧಾನವನ್ನ ನೋಡೋಣ. ಇದಕ್ಕಾಗಿ ಬೇಕಾಗುವ ಸಾಮಗ್ರಿಗಳು ಅಂತಂದ್ರೆ ಒಂದು ಪಿ ವಿ ಸಿ ಪೈಪ್, ಅಂದಾಜು ಒಂದು ಫೂಟ್ನಷ್ಟು ಉದ್ದವಿರಲಿ, ಹಾಗೂ ಇದೇ ಪಿ ವಿ ಸಿ ಪೈಪ್ನಿಂದ ಕಟ್ ಮಾಡಿಕೊಂಡಂತಹ ಒಂದು ಚಿಕ್ಕ ಭಾಗ, ಒಂದು ಬೆಲೂನ್, ಒಂದು ಇನ್ಸುಲೇಷನ್ ಟೇಪ್ ಹಾಗೂ ಕತ್ತರಿ. ಈಗ ಇದನ್ನ ಹೇಗೆ ಮಾಡುವುದು ಅನ್ನೋದನ್ನ ನೋಡೋಣ. ಮೊದಲಿಗೆ ಈ ಒಂದು ಬೆಲೂನ್ನಲ್ಲಿ ಈ ಒಂದು ಕೊಳವೆಯ ಚಿಕ್ಕ ಭಾಗವನ್ನ ಸೇರಿಸ್ಕೊಳ್ಬೇಕು. ಓಕೆ, ಈಗ ಈ ಬಲೂನಿನ ಬಾಯಿಯನ್ನ ದೊಡ್ಡ ಕೊಳವೆಗೆ ಸೇರಿಸ್ಕೊಳ್ಬೇಕು. ಎಸ್, ಮೊದಲಿಗೆ ಈ ಒಂದು ಭಾಗದಲ್ಲಿ ಒಂದು ಇನ್ಸುಲೇಷನ್ ಟೇಪ್ ಅನ್ನ ಸುತ್ಕೊಳ್ಬೇಕು, ಬಿಗಿಯಾಗಿ ಕೂಡ್ಲಿ ಅಂತ ಹೇಳಿ, ಗಾಳಿ ಹೊರಗ ಹೋಗದೇ ಇರ್ಲಿ ಅಂತ ಹೇಳಿ. ಎಸ್, ಇಷ್ಟಾದ ನಂತರ ಈ ಒಂದು ಚಿಕ್ಕ ಕೊಳವೆಯನ್ನ ಸ್ವಲ್ಪ ಜಗ್ಗಿಕೊಂಡು ಈ ರೀತಿ ಮಡಚ್ಕೊಳ್ಬೇಕು. ಈ ಚಿಕ್ಕ ಕೊಳವೆ ಹಾಗೂ ಉದ್ದನೆಯ ಕೊಳವೆ ಇವೆರಡು ಸಮನಾಗಿ ಇರ್ಬೇಕು ಮೇಲ್ಭಾಗದಲ್ಲಿ. ಇಷ್ಟು ಹಿಡಿದುಕೊಂಡು ಮತ್ತೆ ಇದ್ರ ಸುತ್ತಲೂ ಇನ್ಸುಲೇಷನ್ ಟೇಪ್ ಅನ್ನ ಸುತ್ತಕೊಳ್ಬೇಕು. ಎಸ್, ಈಗ ನಮ್ಮ ಟ್ರೈನ್ ಹಾರ್ನ್ ರೆಡಿ. ಈ ಕೊಳವೆಯ ಮೂಲಕ ಊದಿದಾಗ ಬೆಲೂನ್ ಉಬ್ಬಿಕೊಳ್ತದ. ನಂತರ ಬಿಟ್ಟಾಗ ಬೆಲೂನಲ್ಲಿರ್ತಕ್ಕಂತಹ ಗಾಳಿಯು ಒತ್ತಡದಿಂದ ಈ ಕೊಳವೆಯ ಮೂಲಕ ಹೊರಗೆ ಬರ್ತದ. ಗಾಳಿ ಕೊಳವೆಯ ಮೂಲಕ ಹೊರಗೆ ಬರುವಾಗ ಈ ಮೇಲ್ಭಾಗದಲ್ಲಿರ್ತಕ್ಕಂತಹ ಬೆಲೂನಿನ ಪೊರೆ ಕಂಪಿಸ್ತದ. ಕಂಪಿಸುವುದರ ಪರಿಣಾಮದಿಂದ ಅಲ್ಲಿ ವಿಶಿಷ್ಟವಾದ ಶಬ್ದ ಉಂಟಾಗ್ತದ. ಈ ಕೊಳವೆ ಮೂಲಕ ಹೊರಗೆ ಬರುವಾಗ ಅದು ಅನೇಕ ಸಲ ಪ್ರತಿಫಲನ ಹೊಂದಿ ಜೋರಾದ ಶಬ್ದ ನಮಗ ಕೇಳಿಸುತ್ತ. ಆ ಶಬ್ದ ಟ್ರೈನಿನ ಹಾರ್ನಿನ ರೀತಿಯಲ್ಲಿಯೇ ಇರ್ತದ. ಕೇಳಿ ಸ್ನೇಹಿತರೆ. ಓಕೆ, ಕೇಳಿದ್ರಲ್ಲ, ಇನ್ನೊಂದ್ಸಲ ಉತ್ತರ ಕೇಳ್ರಿ. ಓಕೆ, ಇನ್ನೊಂದ್ಸಲ ನೋಡ್ರಿ. ಎಸ್, ಇದೇ ರೀತಿ ನಾನು ಮತ್ತೊಂದು ಕಡಿಮೆ ವ್ಯಾಸದ ಪೈಪ್ಲಿಂದಲೂ ಸಹಿತ ಈ ಟ್ರೈನ್ ಹಾರ್ನ್ ಅನ್ನ ತಯಾರಿಸಿಕೊಂಡಿದ್ದೇನೆ. ಇದನ್ನು ಊದಿ ತೋರಿಸ್ತೇನೆ ನೋಡಿ. ಶಬ್ದ ಯಾವುದರಲ್ಲಿ ಜೋರಾಗಿ ಕೇಳಿಸುತ್ತಾ ಅನ್ನೋದನ್ನ ತಾವು ಗಮನಿಸಿ. ಓಕೆ, ಈ ಒಂದು ಕೊಳವೆಯ ವ್ಯಾಸ ಕಡಿಮೆ ಅದ, ಈ ಒಂದು ಕೊಳವೆಯ ವ್ಯಾಸ ಹೆಚ್ಚಿಗದ. ಇದ್ರೊಳಗೆ ಇದು ಹೋಗುತ್ತೆ ಅಂದ್ರೆ ಈ ಕೊಳವೆಯ ವ್ಯಾಸ ಹೆಚ್ಚಿಗದ. ಕೊಳವೆಯ ವ್ಯಾಸ ಹೆಚ್ಚಿಗಿದ್ದಷ್ಟು ಇಲ್ಲಿ ಮೇಲ್ಭಾಗದಲ್ಲಿ ಬೆಲೂನಿನ ಈ ಪೊರೆಯ ಸುತ್ತಳತೆ ಸಹಿತ ಹೆಚ್ಚಿಗಾಗತ್ತ. ಇದರಿಂದ ಏನಾಗ್ತತೆ, ಇಲ್ಲಿ ಬಹಳಷ್ಟು ಕಂಪನಗಳು ಉಂಟಾಗ್ತಾವ. ಆಮೇಲೆ ಈ ಕೊಳವೆಯಲ್ಲಿ ಪ್ರತಿಫಲನ ಹೊಂದಿ ಜೋರಾದ ಶಬ್ದ ಕೇಳಿಸತ್ ನಮ್ಗ. ಅಂದ್ರೆ ಆ ಗಾಳಿ ಅಥವಾ ಆ ಶಬ್ದ ಹೊರಬರುವಾಗ ಅದಕ್ಕೆ ಯಾವುದೇ ಅಡೆತಡೆ ಉಂಟಾಗುವುದಿಲ್ಲ. ಈ ಒಂದು ಚಿಕ್ಕ ವ್ಯಾಸದ ಕೊಳವೆ ಇತ್ತು ಅಂತಂದ್ರೆ ಅಲ್ಲಿ ಗಾಳಿ ಹೊರ ಬರ್ಲಿಕ್ಕೆ ಸ್ವಲ್ಪ ಅಡೆತಡೆ ಉಂಟಾಗ್ತದ. ಆಮೇಲೆ ಇಲ್ಲಿ ಈ ಪೊರೆಯ ಮೇಲ್ಮೈ ವ್ಯಾಸ ಸಹಿತ ಕಡಿಮೆ ಇರುವುದರಿಂದ ಇಲ್ಲಿ ಜೋರಾದ ಶಬ್ದ, ಅಷ್ಟೊಂದು ಜೋರಾದ ಶಬ್ದ ಕೇಳಿಸೋದಿಲ್ಲ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಇನ್ನೊಂದ್ಸಲ ಜೋರಾಗಿ ಊದ್ತೀನಿ, ಕೇಳಿಸ್ಕೊಳ್ರಿ. ಬಲೂನ್ ಹೊಡೆದ್ರು ಹೊಡಿಲಿ. ಓಕೆ, ಧನ್ಯವಾದಗಳು ಎಲ್ಲರಿಗೂ.